ಆದ್ರೆ ಅವರು ಕೇಂದ್ರ ಮಂತ್ರಿಯನ್ನ ಕರ್ಕೊಂಡ್ ಬಂದು ಅವ್ರದ್ದು ಎಂ ಪಿದು ಓಟಿದೆ ಇಲ್ಲ ಅಂತ ಹೇಳಲ್ಲ, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಎರಡು ಜನತಾದಳದವರು ನಮ್ಗೆ ಓಟ್ ಹಾಕಿಸ್ಕೊಂಡು ಅವರ ಫ್ಯಾಮಿಲಿಯವರು ಕೂಡ ಬಂದಿದ್ದು. ಬೆಳಿಗ್ಗೆ ಹದ್ನಾಲ್ಕನೇ ವಾರ್ಡ್ನ ಕೌನ್ಸಿಲರ್ ಅವರ ಮಗ ನಮ್ಮಪ್ಪ ನಾಮಿನೇಷನ್ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕ್ಬೇಕು ಅಂತ ಇದ್ದವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಯಾರೋ ಬಂದು ಅಂತ ಹೇಳಿ ಪಶ್ಚಿಮ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರ ಮಗ. ಇವರು ಗುಂಡಾವರ್ತದ ತರ ಮಾತಾ ಮಾಡಿ ಮತ್ತೆ ಇಪ್ಪತ್ತೊಂಬತ್ತನೇ ವಾರ್ಡ್ನವರ ಪತಿ ನಾಗರಾಜ್ ಅವರು ಕೂಡ ಬಂದಿಲ್ಲ ಕಾಯ್ತಾರೆ, ನಾನು ಹೆಂಡತಿ ಹತ್ರ ಮಾತಾಡ್ಬೇಕು ಅಂತ ಫ್ಯಾಮಿಲಿಯವ್ರನ್ನೂ ಕೂಡ ಮಾತಾಡ್ಸಕ್ ಬಿಡದೆ ನಮ್ ಗಾಡಿಯಲ್ಲಿ ನಿಂತಿದ್ದು. ನಾವು ಕಾನೂನು ಗೌರವ ಗೇಟ್ ಹತ್ರದಿಂದ ಇಳಿದು ಕರ್ಕೊಂಡು ಅವ್ರೇನ್ ಮಾಡಿದ್ರು, ಕೇಂದ್ರ ಮಂತ್ರಿಯವರೇ ಅವ್ರ ಗಾಡಿಯನ್ನ ಪೊಲೀಸ್ ಸೆಕ್ಯೂರಿಟಿಲಿ ಕರ್ಕೊಂಡ್ಬಂದು ಇಲ್ಲಿವರೆಗೂ ಕರ್ಕೊಂಡ್ಬಂದು ಏನು ಪಾಪ ಒಳಗಡೆನೂ ಕೂಡ ಅವರ ಮೆಂಬರ್ ಈ ಕಡೆ ತಿರ್ಗಕ್ಕೂ ಬಿಡ್ತಲ್ಲ, ಹಂಗೆ ಹಿಂಗೆ ಹಿಂಗ್ ಕವರ್ ಮಾಡ್ಕೊಂಡು ಏನ್ ಫಿಲಂ ಸ್ಟೈಲ್ ತರ ಕೂರಿಸ್ಕೊಂಡು ಧಮಕಿ ಹಾಕಿ ಭಯದ ವಾತಾವರಣ ಸೃಷ್ಟಿ ಮಾಡಿ ನಮ್ ನಮ್ಮನ್ನ ಗೆಲ್ಲೋದನ್ನ ತಪ್ಪಿಸಿದ್ದಾರೆ. ನಾವು ಸೋತಿಲ್ಲ, ಒಂದು ಓಟೆ ನಮ್ಗೆ ಸೋತಿರ್ಲಿಲ್ಲ, ಎರಡು ಓಟಲ್ಲಿ ಗೆದ್ದಿದ್ವಿ. ಭಯದ ವಾತಾವರಣ ಸೃಷ್ಟಿ ಮಾಡ್ಬಿಟ್ರು ಏನ್ ಆ ಕಡೆ ತಿರ್ಗಂಗಿಲ್ಲ ಮಾಡಂಗಿಲ್ಲ ಅಂತ ಹಿಂಗೆ ದೋಚ್ಕೊಂಡು ಬಂದು ಮಾಡಿ ವ್ಯಾಮ ಮಾರ್ಗದಿಂದ ಗೆದ್ದಿದ್ದಾರೆ.
ನಿಮ್ಮ ಪಕ್ಷದ ಸದಸ್ಯರು
ಅಂದ್ರೆ ಕೆಲವರು ಆಫ್ ಮೆಂಟ್ಲುಗಳು ಅವ್ರ ಬಗ್ಗೆ ಮಾತಾಡೋದು,
ಅಲ್ಲ ಸರ್, ವಾಮಂ
ಆಫ್ ಮೆಂಟ್ಲುಗಳು ಮೆಂಟ್ಲು ಏನೋ ಮಾತಾಡೋದು, ಆಫ್ ಮೆಂಟ್ಲುಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಈ ಅತೃಪ್ತ ಆತ್ಮಗಳು ಅಂತ ಕಾಣ್ತಿರಲ್ಲ, ಅತೃಪ್ತ ಆತ್ಮಗಳ ಬಗ್ಗೆ ಮಾತಾಡೋದು ನಮ್ ಮೆಂಟ್ಲಾಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡ್ತೀವಿ, ಡಿಸ್ಕ್ವಾಲಿಫೈಡು ನಾವು.
ಅಲ್ಲ, ನೀವು ಹೈಜಾಕ್ ಮಾಡಿದಿರಲ್ಲ ಸರ್ ಜೆಡಿಎಸ್ ನ ಸದಸ್ಯರುಗಳನ್ನ.
ಹೈಜಾಕ್ ಮಾಡಿದಾರೆ, ತಪ್ಪು ಎಲ್ಲ ಇದೆ ನೋಡಿ.
ಇನ್ನೇ ಇನ್ನೇನು ಇನ್ನೇನು ಸರ್?
ನಮ್ಮ ಸರ್ಕಾರದ
ಯಾರು ನಮ್ಮನ್ನ ಹೈಜಾಕ್ ಮಾಡಕ್ ಯಾವ ಕೈಲೂ ಆಗಲ್ಲ, ಇವರು ಆಗಲ್ಲ, ಅವರು ಆಗಲ್ಲ.
ನಮ್ಮ
ಕೂತ್ಕೊಳ್ರಿ ಸುಮ್ನೆ.
ಯಾರು ಹೇಳೋದು ಕೇಳಿ, ಪ್ರಶ್ನೆ ಕೇಳೋದಕ್ಕೆ ಉತ್ತರ ಹೇಳ್ತಾ ಇದೀವಿ.
ಏ ಕೌನ್ಸಿಲರ್
ನೀವು ಹಿಂಗನ್ಬಿಟ್ರೆ ಸರ್, ದಯವಿಟ್ಟು ಕೇಳಿ ಕೇಳಿ, ನಮ್ಮನ್ನ ಯಾರು ಹೈಜಾಕ್ ಮಾಡಿಲ್ಲ ಸರ್, ದಯವಿಟ್ಟು.
ಹೈಜಾಕ್ ಮತ್ತೆ ಅವ್ರು ಹೆಂಗೆ ಹೈಜಾಕ್ ಅಂತ ಹೇಳ್ತೀರಾ ಸರ್ ನೀವು? ಅವ್ರ ಯಾಕೆ ಹೈಜಾಕ್ ಅಂತೀರಾ ನೀವು?
ನಮ್ಮನ್ನ ಇವರೇ ಆಗ್ಲಿ ಅವರೇ ಆಗ್ಲಿ ಹೈಜಾಕ್ ಮಾಡೋದು ಅಂತ ವ್ಯಕ್ತಿತ್ವ ಇಲ್ಲ. ನಮ್ದೇನು ಗೊತ್ತಾ ಸರ್, ಸಾರ್ವಜನಿಕವಾಗಿ ಕೆಲಸ ಮಾಡೋದಕ್ಕೆ ಒಂದು ಶಕ್ತಿ ಬೇಕು ಅನ್ನೋದಕ್ಕೆ ನಾವು ಪರವಾಗಿ ನಿಂತಿದ್ದೀವಿ ಹೊರತು ಯಾರ ಪರನೂ ಇಲ್ಲ. ನಾವು ನಮ್ಮ ಅಭಿವೃದ್ಧಿ ಏನು ನಡೆದಿದೆ ಇದುವರೆಗೂ ಮೊದಲು ಇವ್ರು ಬಂದು ತಾವಿಂದ, ಅದಾದ್ಮೇಲೆ ಇವ್ರು ಬಂದು ತಾವಿಂದ ನಡೀತಿದೆ, ಅದ್ರ ಬಗ್ಗೆ ನಾವು ಒಂದು ಒಲವು ತೋರಿಸ್ತೀವಿ ಹೊರತು ಯಾರಿಂದ ಯಾವ ಆಮಿಷನೂ ಇಲ್ಲ, ಯಾರಿಂದನೂ ಯಾರು ಇದು ಇದು ಇಲ್ಲ ಸರ್. ದಯವಿಟ್ಟು ತಪ್ಪರ್ಥ ಮಾಡ್ಕೊಬಿಡಿ.
ಸರ್, ಎಮ್ ಎಲ್ ಎ ಸರ್, ಒಂದು ಮಾತು ಹೇಳಿದ್ರಿ.
ಹದ್ನಾಲ್ಕನೇ ವಾರ್ಡ್ ಅವರು ಉಪಾಧ್ಯಕ್ಷರಿಗೆ ನಾಮಿನೇಷನ್ ಹಾಕ್ಬೇಕು ಅಂತ ಬಂದವ್ರನ್ನ ಜಬರ್ದಸ್ತಿಂದ ಎತ್ಕೊಂಡೋಗಿದೆ ಅಂತ ಅವ್ರ ಮಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವ್ಯಾರು ಕೊಟ್ಟಿಲ್ಲ. ನಮ್ಮ ಅಪ್ಪ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕ್ಬೇಕು ಅಂತ ಹೋದವ್ರನ್ನ ಯಾರೋ ಬಂದು ಅಪರಿಚಿತರು ಬಂದು ಎತ್ಕೊಂಡೋಗಿ ಕೂಡಾಕೊಂಡಿದ್ದಾರೆ. ನಮ್ಮ ಅಪ್ಪನ್ ಬಿಡಿಸಿ ನಾನು ನಾಮಿನೇಷನ್ ಹಾಕ್ಸ್ಬೇಕು ಅಂತ ಹೇಳಿದ್ರು. ಅವ್ರ ಅಪ್ಪನ ಹೆಂಗ್ ಕರ್ಕೊಂಡ್ ಬಂದ್ರು ನೋಡೋರಲ್ಲ, ಮಂತ್ರಿಗಳು ಪಕ್ಕದಲ್ಲೇ ಕೂರಿಸ್ಕೊಂಡಿದ್ರು. ಈ ಕಡೆ ಒಬ್ರು ಆ ಕಡೆ ಒಬ್ರು, ಏ ತಿರ್ಗ ತಿರ್ಗಂಗೆ ಇಲ್ಲ, ಈ ಕಡೆ ಆ ಕಡೆ ಶೇಕೆ ಇಲ್ಲ, ಬೊಂಬೆಗಳ ತರ ಕೂತಿದ್ರು ಒಳಗೆ. ಈ ಕಡೆ ತಿರುಗ್ಬಿಟ್ರೆ ಅಲ್ಲಿ ಈ ಕಡೆ ಓಟ್ ಹಾಕ್ಬಿಡ್ತಾರೆ ಅಂತ ಭಯ. ನಾವು ಪ್ರಜಾಪ್ರಭುತ್ವದಲ್ಲಿ ಒಂಬತ್ತು ನನ್ನ ಹತ್ತು ಹದಿನೆಂಟು ವೋಟ್ ನಮ್ಗೆ ಬಂದಿದೆ. ನಮ್ಮ ಜನಪ್ರಿಯತೆಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಚಲುವರಾಯಸ್ವಾಮಿ ಅವರ ಜನಪ್ರಿಯತೆಯಿಂದಾಗಿ ಇಲ್ಲಿ ಎಂಟು ವೋಟ್ ಎಕ್ಸ್ಟ್ರಾ ಬಂದಿರೋದು.
ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ, ನಮ್ಮ ಅತ್ತೆ ತೀರೋಗಿದ್ದಾರೆ
ನಾವು ಕಳ್ಕೊಳ್ಳೋದು ಏನೂ ಇಲ್ಲ, ಗಳಿಸಿದೀವಿ.
ಸರ್, ಬೆದರಿಕೆ ಹಾಕಿದಾರ ಸರ್?
ನಮ್ಮ ಅತ್ತೆ ತೀರೋಗಿದ್ದಾರೆ, ಆದ್ರೂ ಇಲ್ಲಿ ಬಂದಿದ್ದೀವಿ.
ಜಾಕೀರ್ ನಾವು ಇಲ್ಲ ಹಾಕಿದ್ವಿ.
ಇನ್ನು ಮನೆಗೆ ಹೋಗ್ಬೇಕು.
ಅವರು ನಾಮಿನೇಷನ್ ಹಾಕೋರ್ನ ಕರ್ಕೊಂಡೋಗಿದ್ದಾರೆ. ಪಶ್ಚಿಮ ಠಾಣೆ ಕಂಪ್ಲೇಂಟ್ ಎತ್ಕೊಂಡೋಗಿ ಜಬರ್ದಸ್ತಿಂದ ಎದುರಿಸಿ. ಇಲ್ಲಿ ನಾಗರಾಜ್ ಅವರು ಹುಷಾರಿಲ್ಲ, ಇಪ್ಪತ್ತೊಂಬತ್ತನೇ ವಾರ್ಡ್, ನನ್ನ ಪತ್ನಿನ ನಾಲ್ಕು ದಿನದಿಂದ ಮನೆ ಕಳಿಸಿಲ್ಲ, ನಾನು ನೋಡ್ಬೇಕು ಅಂತ ಇಲ್ಲಿ ಬಂದಿದ್ರು. ಅವ್ರನ್ನ ಅವ್ರ ಕಾರ್ಯಕರ್ತರು ಎಷ್ಟು ಗುಂಡಾಗಿರಿ ಮಾಡ್ಕೊಂಡು ಹೆಂಗೆ ಅಟ್ಯಾಕ್ ಮಾಡಿದ್ರು ನೋಡಿದ್ರ ನೀವು. ಪಾಪ ಯಪ್ಪ ಹುಷಾರಿಲ್ಲ, ಏನಾಗಿದೆ ಅವ್ರ ಮನೆಗೆ ಹೋಗಿ ನೋಡ್ಬೇಕೀಗ. ಅವ್ರ ಹೆಂಡತಿ ಹತ್ರ ಮಾತಾಡಕ್ ಬಿಟ್ಟಿಲ್ಲ. ಹಿಂಗೆ ಫ್ಯಾಮಿಲಿ ಅವ್ರ ಭಯ ಯಾಕೆ? ನಮ್ಮವರೆಲ್ಲ ನೋಡಿ ಆರಾಮಾಗಿ ಇಲ್ಲಿ ಎಷ್ಟು ನಿಮಿಷ ನಿಂತಿದ್ದೀವಿ ನಿಮ್ಮ ಮುಂದೆ, ಅರ್ಧ ಗಂಟೆ ಆರಾಮಾಗಿ ವಾಕಿಂಗ್ ಮಾಡ್ತಾ ಇದ್ವಿ. ಇಲ್ಲಿ ಏನ್ ನಾವೇನ್ ಎದುರುಕೊಂಡಿಲ್ವಾ? ಅವರು ಅವ್ರ ಫ್ಯಾಮಿಲಿಯನ್ನ ಮಾತಾಡಕ್ ಬಿಡದೆ ಹೈಜಾಕ್ ಮಾಡಿ ಎತ್ಕೊಂಡು ಹೋಗಿದ್ದಾರೆ.
ಸರ್, ಯಾವ ರೀತಿ?